ಯಾರಿಪ್ಪ ಅವರು?
ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ರೇವಣ ಸಿದ್ದೇಶ್ವರ ಶಿಷ್ಯನಾಗಿ
ಸಲ್ಲಿಸಿ
ಹಲೋ
ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ವಾನಾಸುರ ದೈತ್ಯನ ಮರ್ದನ ಮಾಡಿ ವಾನೂರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಕರಿಸಿದ್ದೇಶ್ವರನ ಪಾದಕ್ಕಾದ್ರೂ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಹೇಳುತ್ತಾ ಅದೇ ರೀತಿ ಯಾವ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಯಾವ ನನ್ನಪ್ಪ ವಿಠಲ್ ದೇವರನ ಪಾದಕ್ಕಾದ್ರೂ ಕೂಡ ಸಾಷ್ಟಾಂಗ ನಮಗಳನ್ನ ಹೇಳುತ್ತಾ ಅದೇ ರೀತಿ ಯಾವ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ದಂಡಾಪುರ ಗ್ರಾಮದಲ್ಲಿ ತಂದಿನಾದ ಮಾರುತಿ ದೇವರ ಜಾತ್ರಾ ನಿಮಿತ್ತವಾಗಿ ಆ ಜಾತ್ರೆ ಅಷ್ಟಾಗಬಾರ್ದು, ಜಾತ್ರೆಯಾಗ ಜಾಗರಣೆ ಇಲ್ಲ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹರದೇಶಿ ನಾಗೇಶ್ ಅನ್ನತಕ್ಕಂಥ ಎರಡು ವಾಕ್ವಾದ ರೂಪದಲ್ಲಿ ಡೊಳ್ಳಿನ ಮೇಳಗಳನ್ನು ಕೂಡಿಸ್ಯಾರು.
ಹೌದು. ಹಾ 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 ಹೇಳುತ್ತ ಯಾವೂರಿಪ್ಪ? ಹೌದು. ಹಾ ಹಾ ಹೇಳುತ್ತ ಯಾವೂರಿಪ್ಪ? ಹಾ ಹಾ ಹೌದು. ಹೌದ್ ಇಟ್ಕೊಂಡು ಏನ್ ಮಾಡ್ಯಾರಿಪ್ಪ? ಕೂಡ್ಸ್ಯಾರಿಪ್ಪ.
ಅದಕ್ಕೆ ಒಂದ ಎರಡು ಮೇಳ ಯಾವ ಎಲ್ಲಿಂತ್ರ ಬಂದಾವ ಅನ್ನತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಐತಿ.
ಹೌದೌದು.
ಒಂದು ಗೊಲಬಾವಿ ಮೇಳ, ಇನ್ನೊಂದು ಗೋಣಕೊಪ್ಪದ ಮೇಳ.
ಹೌದು. ಹಾ ಹಾ ಹೌದು.
ಅದಕ್ಕ ಆ ಟೈಮ ಭಾಳ ಆಗೈತಿ.
ಆಗೈತ್ರಿಪ್ಪ.
ಆ ಈ ಮೊದ್ಲ ಎಳೆ ಮಾಡಿ ಹಾಡಿಕೆ ಶುರುವಾಗ್ಯಾವರು, ಹೌದಲ್ಲ?
ಹೌದು ಹೌದು.
ಅದಕ್ಕ ಎರಡೂ ಮೇಳದವರಲ್ಲಿ ಕೇಳಿಕೊಳ್ತಕ್ಕಂಥ ವಿನಂತಿ ಏನಪ್ಪಾ ಅಂತ ಕೇರ, ದಂಡಾಪುರದ ಹನುಮಂತ ದೇವರ ಕಮಿಟಿ ವತಿಂತ್ರ ತಮಗ ಕೆಲವೊಂದು ಸೂಚನೆಗಳು ಇರ್ತಾವು.
ಹಾ ಹಾ ಏನ್ರಿಪ್ಪ? ಹಾ ಹಾ ಹೌದು.
ಆ ಎರಡೂ ಮೇಳದವರ ಹದಿನೆಂಟು ಪುರಾಣಗಳಲ್ಲಿ ಹಾಡಬೇಕು, ಮಾತಾಡಬೇಕು, ಸಂಭಾಷಣೆ ಮಾಡಬೇಕು.
ಹಾ ಹಾ ಹೌದು.
ಅಶ್ಲೀಲ ಪದಗಳನ್ನ ಯಾರೂ ಮಾತಾಡಬಾರದು, ಹೌದಲ್ಲ?
ಹಾ ಹಾ ಹೌದು.
ಯಾಕಪ್ಪ ಅಂತ ಕೇಳ, ಪುರಾಣದಾಗ ಒಳ್ಳೇದು ಬರ್ದಾರು, ಕೆಟ್ಟದ್ದು ಬರ್ದಾರು.
ಬರ್ದಾರ.
ಆ ನೀವು ಮಾತಾಡ್ತಕ್ಕಂಥ ಮಾತ ಬಾಜು ಮೇಳಕ್ಕೆ ಪೆಟ್ಟ ಹತ್ಬೇಕು, ನಿಮಗ್ ಪೆಟ್ಟ ಹತ್ಬೇಕು, ಕುಳಿತಿರ್ತಕ್ಕಂಥ ಜನರಿಗೆ ಹಾಸ್ಯಭರಿತವಾಗಿರ್ಬೇಕು, ಹೌದಲ್ಲ?
ಹೌದ್. ಹಾ ಹಾ ಹೌದು. ಇರಬೇಕು. ಹೌದು.
ಅದಕ್ಕ ಆ ರೀತಿ ಎರಡು ಮೇಳದವ್ರ ಹಾಡಬೇಕು, ಮಾತಾಡ್ಬೇಕನ್ನತಕ್ಕಂಥ ವಿಷಯವನ್ನು ಇಟ್ಟುಕೊಂಡ ಇನ್ನ ಆದಿ ಕಾಲದಾಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಕತ್ಲಿಲ್ಲ, ಬೆಳಕಿಲ್ಲ, ಏನೇನು ಇಲ್ಲಂತ ಟೈಮ್ದಾಗ ಈ ಜಗತ್ತು ಅನ್ನತಕ್ಕಂಥದ್ದು ಏನು ಪರಮಾತ್ಮಿಂದ ಹುಟ್ಟೈತಿ, ಅವನು ಪಾರ್ವತಿದಿಂದ ಹುಟ್ಟೈತು.
ಹಾ ಹಾ ಹೌದು. ಇಟ್ಕೊಂಡು ಹಾ ಹಾ ಏನೇನು ಇಲ್ಲ, ಹೌದು.
ಮೊದಲ ಶೂನ್ಯದಾಗ ಅಥವಾ ಆದಿ ಕಾಲದಾಗ ಹೆಣ್ಣು ಮಗಳಿದ್ರೆ ಹೆಣ್ಣು ಮಗಳ ಹೆಸರು ಯಾರ, ಗಂಡ ಮಗ ಇದ್ರೆ ಗಂಡ ಮಗನ ಹೆಸರು ಯಾರ, ಯಾರಿಂತ್ರ ಈ ಜಗತ್ತು ಹುಡ್ತೀವಿ, ಮಾನವರ ದಾನವರು ಪ್ರಾಣಿ ಪಕ್ಷಿ ಪಕ್ಷಿಗಳು ಯಾರಿಂತ್ರ ಹುಟ್ಟಿತು, ಯಾರಿಂತ್ರ ಸೃಷ್ಟಿ ಆಗೈತಿ, ಯಾರಿಂತ್ರ ರಕ್ಷಣೆ ಆಗೈತಿ, ಯಾರಿಂತ್ರ ಪಾಲನೆ ಆಗೈತಿ ಅನ್ನತಕ್ಕಂಥ ಇದು ಎರಡು ಮೇಳದವ್ರ ಪದ್ಯ ರೂಪದಾಗ ಒಂದು ಪದ ಹಾಡಬೇಕು.
ಹಾ ಹಾ ಯಾರ? ಹೌದು. ಹೌದು. ಹಾ ಹಾ ಹಾಡಬೇಕು.
ಇನ್ನು ಚಾಲಾದಾಗ ಮಂದಿನಾತು ಮನರಂಜನೆ ಮಾಡಾಕ ಚಾಲಾದಾಗ ನೀವೇನ್ ಹೆಣ್ಣು ಮಕ್ಕಳನ್ನ ಅಸಹ್ಯ ಮಾಡಿ ಏನ್ ಹಾಡ್ತೀರಿ ಹಾಡ್ರಿ, ಗಂಡ ಹಾಡವ್ರ.
ಹಾ ಹಾ ಹೌದು ಹೌದು. ಹಾ ಹಾ
ಗಂಡ ಮಕ್ಕಳನ್ನ ಅಸಹ್ಯ ಮಾಡಿ ಹೆಣ್ಣು ಮಕ್ಕಳು ಏನ್ ಹಾಡ್ತೀರಿ ಹಾಡ್ರಿ, ಆದ್ರ ಆಧಾರಬದ್ಧವಾಗಿರ್ಬೇಕು.
ಹೌದು ಹೌದು.
ಇವತ್ತು ನೀವು ಇಬ್ರು ಕಲಾವಂತರ ಹಾಡ್ರ ಕೂತ್ ಮಂದಿ ಕುತ್ತಲ್ಲೇ ಕುಣಿಬೇಕು, ನಿತ್ತ ಮಂದಿ ನಿತ್ತಲ್ಲೇ ಕುಣಿಬೇಕು.
ಹೌದು ಹೌದು.
ಮನ್ಯಾಗ ಕೆಲಸ ಮಾಡು ಮಂದಿ ಕೆಲಸ ಬಿಟ್ಟು ಬಂದು ನಿಮ್ಮ ಹಾಡ ಕೇಳ್ಬೇಕು.
ಎದ್ದು ಬರ್ಬೇಕು.
ಹಾ, ಆ ರೀತಿ ಎರಡು ಮೇಳದವ್ರ ಹಾಡಿಕೆ ಮಾಡ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡ ಇನ್ನು ಎರಡು ಕಲಾವಂತರ ಪಾಳ್ಯಕ್ಕೆ ಒಂದೊಂದು ಜನರಿಗೆ ತಿಳಿತಕ್ಕಂಥ ಘರ್ಷಣೆ ಮಾಡ್ಬೇಕು.
ಹೌದ್. ಹೌದು. ಇಟ್ಕೊಂಡು ಹೌದು ಹೌದು.
ಘರ್ಷಣೆ ಮಾಡ್ತಕ್ಕಂಥ ಘರ್ಷಣೆ ಹೆಂಗಿರ್ಬೇಕಪ್ಪ ಅಂತ ಕೇಳ, ಹಡ್ದಿರ್ತಕ್ಕಂತ ತಾಯಿ ತಂದಿನ ಮಗ ಜೋಪಾನ ಮಾಡ್ಲಿಕ್ಕ
ಹೆಂಗ್ರಿಪ್ಪ?
ಹಾ ಹಾ
ಮಗಗ್ ಏನ್ ಶಿಕ್ಷೆ ಆಕೈತಿ, ಅವಾಗ ಏನ್ ಪಾಪ ಹತ್ತೈತಿ ಅನ್ನತಕ್ಕಂಥದ ಎಲ್ಲರಿಗೂ ತಿಳಿತೈತಿ ಅದ.
ಹೌದೌದು ಹೌದು.
ಈ ರೀತಿ ಕತಿ ರೂಪದೊಳಗ ಎರಡು ಮೇಳದವ್ರ ಪಾಳ್ಯಕ್ಕೆ ಒಂದೊಂದು ಘರ್ಷಣೆ ಮಾಡ್ಬೇಕು.
ಹಾ ಹಾ ಮಾಡಬೇಕು.
ಇನ್ನ ಆ ಎರಡೂ ಮೇಳದವರು ಆ ಹದಿನೆಂಟು ಪುರಾಣದಲ್ಲಿ ಹದಿನೆಂಟು ಮಹಾಪುರಾಣಗಳಲ್ಲಿ ಒಡೆಯರ ಮತ್ತು ಹದಿನೆಂಟರ ಗಲಗಲಿ ಸಟ್ಟ
ಹಾ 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 ಹೌದ್ ಹಾ ಹಾ ಹೌದು
ಪುರಾಣಕ್ಕ ವೇದವ್ಯಾಸ ಇರಬೇಕು.
ಇರಬೇಕು.
ಭಾಗ ಇದ್ರು ನಡಿತೈತಿ, ಇಲ್ದ್ರು ನಡಿತೈತಿ.
ಹೌದು ಹೌದು.
ಪರಿವಿಡಿ ಮುನ್ನುಡಿ ಸಂಸ್ಕೃತದಲ್ಲಿ ಸವಾಲುಗಳನ್ನ ಮಾಡಬಾರದು.
ಹಾ ಹಾ ಹೌದು.
ಅದಕ್ಕ ಆ ಒಡೆಯರ ಮತ್ತು ಗಲಗಲಿ ಅವರ ಬರೆದಿರ್ತಕ್ಕಂಥ ಅನುವಾದ ಮಾಡಿರ್ತಕ್ಕಂಥ ಬುಕ್ಕಿನಲ್ಲಿ ಎರಡೂ ಮೇಳದವ್ರು ಎಂಟೆಂಟು ಪ್ರಶ್ನೆ ಮಾಡ್ಬೇಕು.
ಹಾ ಹಾ ಹೌದು ಹೌದು.
ನಾಲ್ಕು ಹೆಣ್ಣಿನ ಹೆಸರಿಟ್ಟು ಪ್ರಶ್ನೆ ಮಾಡಬೇಕು, ನಾಲ್ಕು ಗಂಡಿನ ಹೆಸರಿಟ್ಟು ಪ್ರಶ್ನೆ ಮಾಡಬೇಕು.
ಹೌದು.
ಪ್ರಶ್ನೆ ಫುಲ್ ಪಾಯಿಂಟ್ ಇದ್ರೆ ಫುಲ್ ಪಾಯಿಂಟ್ ಇರಬೇಕು.
ಹಾ ಹಾ
ನಡುವು ಕಾಮ, ಉದ್ಗಾರವಾಚಕ, ಪ್ರಶ್ನಾರ್ಥಕ ಚಿಹ್ನೆಗಳು ಯಾವ್ದಾದ್ರ ಒಂದು ಚಿಹ್ನೆ ಬರಲೇಬೇಕು ಕಡ್ಡಾಯವಾಗಿ.
ಹಾ ಹಾ ಹೌದೌದು.
ನೀವು ಮಾಡ್ತಕ್ಕಂಥ ಸವಾಲ ನಾಲ್ಕು ಶಬ್ದಕ್ಕಿಂತ ಕಡಿಮೆ ಇರಬಾರ್ದು.
ಹೌದು.
ನಾಲ್ಕು ಶಬ್ದಕ್ಕಿಂತ ಹೆಚ್ಚಿಗೆ ಬೇಕಾದಟ್ಟಿದ್ರು ನಡಿತೈತಿ, ಆದ್ರ ನಾಲ್ಕು ಶಬ್ದಕ್ಕಿಂತ ಕಡಿಮೆ ಇರಬಾರ್ದು.
ಹೌದು. ಇರಬಾರ್ದು.
ಇನ್ನು ಹೆಣ್ಣಿನ ಹೆಸರಿದ್ದಲ್ಲಿ ಯಾವಳು ಅಂತ ಅಡಕ್ ಮಾಡ್ಬೇಕು, ಗಂಡಿನ ಹೆಸರಿದ್ದಲ್ಲಿ ಯಾವನು ಅಂತ ಅಡಕ್ ಮಾಡ್ಬೇಕು.
ಹಾ ಹಾ
ಇನ್ನು ಉಳಿದಿರ್ತಕ್ಕಂಥ ಎಲ್ಲಾ ಶಬ್ದಗಳನ್ನು ಅಕ್ಷರ ಪ್ರಕಾರ ಅಡಕ್ ಮಾಡ್ಬೇಕು.
ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕ ಆ, ಈ ರೀತಿ ಎರಡು ಮೇಳದವ್ರ ನಡ್ಕೊಂಡ್ ಹೋಗ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡ ಇನ್ನ ಶ್ರೀಮದ್ ವಾಯು ವಿಷ್ಣು ಧರ್ಮೋತ್ತರ ಅಂತರ್ಗತ ಉಪಪುರಾಣಗಳು ಯಾವುದೇ ರೀತಿಯ ಜೆರಾಕ್ಸ್ ಪುರಾಣಗಳು ನಡೆಯಂಗಿಲ್ಲ.
ಹಾ ಹಾ ಹೌದು ಇಟ್ಕೊಂಡು ಹೌದು ಹಾ ಹಾ ಇಲ್ಲ.
ಹೌದಲ್ಲ?
ಹೌದು.
ಹದಿನೆಂಟು ಪುರಾಣ ಯಾವ ಏನ್ ಅನ್ನೋದು ನಿಮ್ಗೆ ಗೊತ್ತೈತಿ. ಇಲ್ಲಂದ್ರ ಓದಿ ಹೇಳಂದ್ರ ಈಗ ಒಮ್ಮೆ ಓದಿ ಹೇಳತ್ ಮತ್ತ.
ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕ ಈ ರೀತಿ ಕಮಿಟಿ ನಿರ್ಣಯ ಐತಿ.
ಹಾ ಹಾ ಹೌದು.
ಇದರ ಪ್ರಕಾರ ಎರಡೂ ಮೇಳದವ್ರ ನಡ್ಕೊಂಡ್ ಹೋಗ್ತಾರ ಅಂತಕ್ಕಂತ ಆತ್ಮವಿಶ್ವಾಸ ಇಟ್ಕೊಂಡ ಈಗ ಯಥಾ ಪ್ರಕಾರ ಗೋಣಕೊಪ್ಪದವ್ರ ಪಾಳೆ ಐತಿ.
ಹೌದು ಹೌದು. ಇಟ್ಕೊಂಡು ಹಾ ಹಾ ಹೌದು.
ಆ ಮುಂದ ಟೈಮ್ ಎಷ್ಟಾಗೈತಪ್ಪ ಅಂತ ಕೇಳ
ಹೌದು. ಎಷ್ಟಾಗೈತ್ರಿಪ್ಪ?
ಹನ್ನೆರಡುವರೆ ಆಗೈತಿ.
ಹೌದು.
ಹನ್ನೆರಡುವರೆ ಆಗೈತಿ.
ಹೌದು.
ಒಂದ್ ಗಂಟೆ ಹದಿನೈದು ನಿಮಿಷಕ್ಕ ಎರಡೂ ಮೇಳದವರು ತಮ್ಮ ಸವಾಲ ಚೀಟಿ ಸಮೇತ ಎರಡ ಪ್ರತಿಗಳನ್ನ ಮಾಡಿಕೊಂಡು ಕಮಿಟಿ ಅವ್ರಿಗೆ ಒಪ್ಪಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡ ನನ್ನ ಕಮಿಟಿ ನಿರ್ಣಯಕ್ಕೆ ವಿರಾಮ ಹೇಳ್ತಾ ಇದ್ದೀನಿ.
ಹಾ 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 ಹೌದು. ಹೌದು ಹೌದು.
ಎರಡೂ ಮೇಳಕ್ಕ ಏನಾದ್ರ ಸಂಶಯ ಇತ್ತಂದ್ರ ನಾವು ಮಾಡಿರ್ತಕ್ಕಂಥ ಕಮಿಟಿಯಲ್ಲಿ ಈಗ ಎದ್ ನಿಂತ ಕೇಳಬೇಕಂತ ತಮ್ಮಲ್ಲಿ ವಿನಂತಿ ಐತಿ.
ಹೌದು.
ಹಾ ರೀ, ತಂದಿಲ್ರಿ. ಅದಕ್ಕ ಈ ಒಡೆಯರ ಬುಕ್ಕನ್ನ ಗೊಲಬಾವಿ ಮೇಳದವ್ರು ತಂದಿಲ್ಲ ಅನ್ನತಕ್ಕಂಥ ಮಾತನ್ನ ಹೇಳ್ತಾರ.
ಹಾ ಹಾ ಹೌದು ಹೇಳ್ಯಾರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರ ಸಾದಾ ಹಾಡಿಕೆ ಐತಿ.
ಹೌದು. ಹೌದು.
ಇದೇನ್ ನಮ್ ನಾವು ಭಂಡಾರ ಕೊಡಕ್ ಹಚ್ಚಿದ ಕಾಲಕ್ಕ ಎರಡು ಮೇಳದವ್ರು ನಾವ್ ಹೆಂಗ್ ಹೇಳ್ತೀವಿ ಹಂಗ ಕೇಳ್ತೇವ ಅಂತ ಒಂದ ಮಾತಿಗೆ ಒಪ್ಕೊಂಡಾರು.
ಹಾ ಹೌದು.
ಹೌದಲ್ಲ?
ಹೌದು.
ಅವ್ರ ತೇಕ್ ಇದ್ದಿರ್ತಕ್ಕಂತ ಬುಕ್ಕನ್ನ ನಡ್ಸ್ರಿ ಅಂತೇಳಿ ಕಮಿಟಿ ಅವ್ರು ಹೇಳತ್ತಾರ.
ಹೌದು ಹೌದು.
ಮತ್ತ ನಮ್ಮ ನಿರ್ಣಯ ಹಿಂದ್ ತಕೊಂದ್ರಿ ಅಂತೇಳಿ ಅವ್ರ ಮಾತ್ ಕೇರಿ ಅಂತೇಳಿ ಈ ಮೇಳದವ್ರ ಜಗಳ ತೆಗಿಬಾರ್ದು.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕ ಗಲಗಲಿ ಅವ್ರು ಬರ್ದಿರ್ತಕ್ಕಂತ ಹದಿನೆಂಟು ಸಟ್ನ್ಯಾಗ ಈಗ ಎಂಟು ಪ್ರಶ್ನೆ ಐದ್ನಿ, ಇನ್ನು ಹತ್ತು ಪ್ರಶ್ನೆ ಮಾಡ್ರಿ.
ಹಾ ಹಾ. ಹಾ ಹಾ. ಹೌದು.
ಯಾಕಂದ್ರ ಬುಕ್ ತ್ವಾಡೆ ಅಕ್ಕಾವು.
ಹಾ ಹಾ.
ಹತ್ತು ಪ್ರಶ್ನೆ ಮಾಡ್ಬೇಕು, ಎಲ್ಲಾ ಪ್ರಶ್ನೆ ಅಡಕ ಇರಬೇಕು.
ಹೌದು.
ಅದಕ್ಕ ಎರಡು ಮೇಳದವ್ರ ಆ ಸವಾಲ್ ಹೊಡ್ಯಾಕ ಟೈಮ್ ಎಟ್ಟ ಐತಿಪ್ಪ ಅಂತ ಕೇರ ಸಾಯಂಕಾಲ ಐದು ಗಂಟೆ ಐತಿ.
ಹೌದು. ಹಾ ಹಾ. ಹೌದು. ಹೌದು.
ಐದು ಗಂಟೆ ಮಟ್ಟ ನೀವು ಎಷ್ಟು ಸವಾಲ್ ಸಿಗ್ತಾವ ಯಾರ್ಯಾರಿಗೆ ತಂದು ಕೊಡಬಹುದು.
ಹೌದು.
ಅದಕ್ಕ ಎರಡು ಮೇಳದವ್ರು ಈ ಪ್ರಕಾರ ಹಾಡಿಕೆ ಮಾಡ್ತಾರಂತೇಳಿ ವಿನಂತಿ ಮಾಡ್ಕೊಂಡು ನಮ್ಮ ಕಮಿಟಿ ನಿರ್ಣಾಯಕ ವಿರಾಮ ಹೇಳ್ತಾ ಇದೀವಿ.
ಹೌದು. ಸರ್, ಬಹುಮಾನ ಎಷ್ಟೈತ್ರಿ?
ಹಾ, ಅಟ್ಟು ಕೊಟ್ಟವ್ರಿ.
ಹೌದು.
ಬಹುಮಾನ ಗುಪ್ತ ಐತ್ರಿ, ನೀವು ಹೊಡೆದ ನಂತರ ಕೊಡ್ತೀವಿ.
ಹ್ಞೂ ರೀ.
ಹಾ, ಹೆಣ್ಣಿನೂ ಐದೆ ಗಂಡಿನ ಐದ್ರಿ.